ಗಳಿಗೆ ಇದು. ನಮ್ಮ ಗುರುಗಳ ಪ್ರತಿ ನಮಗಿರುವ ಪ್ರೀತಿ ಗೌರವಗಳನ್ನು ಸನ್ಮಾನದ ರೂಪದಲ್ಲಿ ಅವರಿಗೆ ಅರ್ಪಿಸಿ ಅದನ್ನು ಕಣ್ತುಂಬಿಕೊಳ್ಳುವ ಈ ಅವಕಾಶ ನಮ್ಮೆಲ್ಲರ ಸೌಭಾಗ್ಯವೇ ಸರಿ.
ಅಭಿನಂದಿಸ್ತಾ ಇದ್ವಿ ಜೋರಾದ ಚಪ್ಪಾಳೆ ಮೂಲಕ. ತಾವೆಲ್ಲರೂ ಎದ್ದು ನಿಂತ್ಕೊಂಡು ಅವರಿಗೆ ಅಭಿನಂದನೆಗಳನ್ನ ತಿಳಿಸೋಣ. ನಮ್ಮ ಬಾಳನ್ನು ಬಂಗಾರಗೊಳಿಸಿದಂತಹ ಎಲ್ಲ ನೆಚ್ಚಿನ ಶಿಕ್ಷಕರಿಗೆ ನಾವು ವಂದನೆಗಳನ್ನ ತಿಳಿಸ್ತಾ ಇದ್ವಿ. ಗೊಂದಲ ಆಗೋದ್ ಬೇಡ, ಬಹಳ ಅಚ್ಚುಕಟ್ಟಾಗಿ ಸನ್ಮಾನ ಕಾರ್ಯಕ್ರಮವನ್ನ ನಡೆಸ್ಕೊಡೋಣ. ದಯಮಾಡಿ ಸಾವಧಾನದಿಂದ ನಾವೆಲ್ಲರೂ ವರ್ತಿಸೋಣ. ಆ ಎಲ್ಲಾ ಗೆಳೆಯರು ಸಾವಧಾನದಿಂದ ವರ್ತಿಸೋಣ. ನಮ್ಮ ಗುರುಗಳಿಗೆ ನಾವು ಸನ್ಮಾನ ಮಾಡುವಂತ ಕಾರ್ಯಕ್ರಮ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದದ್ದು. ನಮಗೆ ವಿದ್ಯಾ ಮತ್ತೆ ವಿದ್ಯೆಯ ಜೊತೆಗೆ ಬುದ್ಧಿಯನ್ನು ಕಲಿಸಿದಂತಹ ಗುರುಗಳನ್ನ ನೆನೀತಾ ಇದ್ವಿ. ಬಹಳ ಸಾವಧಾನದಿಂದ ಅವರನ್ನ ಸನ್ಮಾನ ಮಾಡೋಣ. ಎಸ್ ಎಂ ಸರ್ ಅವರು ಹೋಗಿ ಹೋಗಿ ಯಾರಾದ್ರೂ ಮಾಡಿ. ಸ್ನೇಹಿತರೆ, ನಿಮ್ಮ ಕರತಾಳಗಳು ಬಹಳ ಇಂಪಾರ್ಟೆಂಟ್. ಜೋರಾದ ಕರತಾಳಗಳ ಮೂಲಕ ನಾವು ಕಾರ್ಯಕ್ರಮಕ್ಕೆ ಚಪ್ಪಾಳೆ ಹೊಡೀರಿ. ಬಂಧುಗಳೇ, ಸ್ನೇಹಿತರೆ, ಗೊಂದಲ ಆಗೋದ್ ಬೇಡ. ಇನ್ನ ಶಿಕ್ಷಕರಿದ್ದಾರೆ, ಕನ್ಫ್ಯೂಷನ್ ಆಗುತ್ತೆ ಎಲ್ಲರಿಗೂ. ದಯಮಾಡಿ.
ಕಾರ್ಯಕ್ರಮದ ಕೊನೆಯ ಘಟ್ಟದಲ್ಲಿ ಇದೀವಿ. ದಯಮಾಡಿ ಎಲ್ಲರೂ ಸಾವಧಾನದಿಂದ ವರ್ತಿಸಬೇಕು. ಕಾರ್ಯಕ್ರಮದ ಕೊನೆಯ ಘಟ್ಟ. ಪರಮೇಶ್ವರ್ ಸರ್ ಅವ್ರನ್ನ ವೇದಿಕೆ ಮೇಲೆ ಕರಿತಾ ಇದ್ವಿ. ಎಸ್ ಪಿ ಸರ್ ಅವರು, S P S P sir ಅವರು ಎಲ್ಲಿದ್ದಾರೆ? ಎಸ್ ಪಿ ಸರ್ ಅವರು, ಎಸ್ ಪಿ ಸರ್ ಕರಿ. ಹಾ, ದಯಮಾಡಿ ಆ ವೇದಿಕೆಯನ್ನ ಅನುವು ಮಾಡ್ಕೊಡಿ, ಬೇರೆಯವರು ಸನ್ಮಾನ ಮಾಡಬೇಕು. ಕಾರ್ಯಕ್ರಮ ಇಲ್ಲಿವರೆಗೂ ಶಿಸ್ತುಬದ್ಧವಾಗಿ ನಡೆದಿದೆ, ಇಲ್ಲಿವರೆಗೂ ಶಿಸ್ತುಬದ್ಧವಾಗಿ ನಡೆದಿದೆ. ದಯಮಾಡಿ ಕೊನೆಯ ಗಳಿಗೆಯಲ್ಲಿ ಆ, ಅವಘಡ ಮಾಡಬೇಡಿ. ದಯಮಾಡಿ ಎಲ್ಲರೂ ವೇದಿಕೆಯ ವೇದಿಕೆ ಆರ್ ಎಂ ಸರ್ ಅವರು, ಆರ್ ಮೃತ್ಯುಂಜಯ ಸರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ನನಗೆ ದಯ-, ದಯಮಾಡಿ ನನಗೆ ಯಾರಿಗ ಸನ್ಮಾನ ಆಗಿದೆ ಯಾರಿಗಾಗಿಲ್ಲ ಅನ್ನೋದು ನನ್ ಕನ್ಫ್ಯೂಷನ್ ಇದೆ. ದಯಮಾಡಿ ಯಾರಿಗ್ ಸನ್ಮಾನ ಆಗಿದೆ ಯಾರಿಗ ಆಗಿಲ್ಲ ಅನ್ನೋದು ನಮ್ಗೆ ಕನ್ಫ್ಯೂಷನ್ ಇದೆ. ದಯಮಾಡಿ ನವೀನ್ ಅವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಬನ್ನಿ ನವೀನ್ ಅವರೇ, ನೋಡಿ. ಎನ್ ಎನ್ ಸರ್ ಅವರು ವೇದಿಕೆ ಮುಂಭಾಗಕ್ಕೆ ಬರ್ಬೇಕು. ಎನ್ ಎನ್ ಸರ್ ಅವರು, ಎನ್ ಎನ್ ಸರ್ ಅವರು, ಪಿ ಬಿ ಆರ್ ಸರ್ ಅವರು ದಯಮಾಡಿ N N sir, P B R sir, R M sir ಬರ್ಬೇಕು.
ಇವ್ರಿಗೆ ಮಾಡಿ, ಇದು ಮಾಡಿ.
ಅದೇ ರೀತಿಯಾಗಿ ಸುರೇಶ್ ಮತ್ತು ಲಕ್ಷ್ಮೀನಾರಾಯಣ ಬೂದಿಗೆರೆಯ ಸ್ನೇಹಿತರು ಎಲ್ಲಾ ಶಿಕ್ಷಕರಿಗೆ ಆ ಬ್ಯಾಗ್ಗಳನ್ನ ವಿತರಣೆ ಮಾಡಲಿದ್ದಾರೆ. ಸುರೇಶ್ ಮತ್ತು ಲಕ್ಷ್ಮೀನಾರಾಯಣ ಅವರು ಎಲ್ಲಾ ಶಿಕ್ಷಕರಿಗೆ. ನಂತರ ದಯಮಾಡಿ ಎಲ್ಲರೂ ವೇದಿಕೆ ಮುಂಭಾಗಕ್ಕೆ ಬನ್ನಿ, ಬನ್ನಿ, ಎಲ್ಲ ವಿದ್ಯಾರ್ಥಿಗಳು ಬರ್ಬೇಕು, ನಿಮ್ಮದೇ ಕಾರ್ಯಕ್ರಮ. ಬನ್ನಿ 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 ಬನ್ನಿ. ಎಲ್ಲ ಶಿಕ್ಷಕರು ಶಿಕ್ಷಕರನ್ನ ಬಿಟ್ಟು ಎಲ್ಲ ವಿದ್ಯಾರ್ಥಿಗಳು ದಯಮಾಡಿ ವೇದಿಕೆ. ನಿಮಿಷದ ಕಾರ್ಯಕ್ರಮ ಎಲ್ಲರಿಗೂ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲು ಹೇಗೆ ವಿಭಿನ್ನರಾಗಿರ್ಬೇಕಂತ ಯೋಚನೆ ಮಾಡ್ತಿದ್ರಲ್ಲ, ದಯಮಾಡಿ ಬನ್ನಿ. ಊಟದ ಹತ್ರ ಯಾರಾದ್ರೂ ಇದ್ರೆ ದಯಮಾಡಿ ಆ ಶಿಕ್ಷಕರನ್ನ ಊಟ ಆಗಿದ್ರೆ ಯಾರಾದ್ರೂ ಅವರನ್ನ ವೇದಿಕೆ ವೇದಿಕೆ ಮೇಲೆ ಕರ್ಕೊಂಡ್ ಬರ್ಬೇಕು. ಮತ್ತು ಆಶಾ ಮೇಡಮ್ ಅವರು ಆ ವೇದಿಕೆಯ ಮುಂಭಾಗ ಬರಬೇಕು. ಸುಮಿತ್ರಾ ಮೇಡಮ್ ಅವರು, ಪ್ರಿಯಾಂಕಾ ಮತ್ತೆ ಆಶಾ ಮೇಡಮ್ ಅವರು ದಯಮಾಡಿ ಈ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇನ್ನು ಐದು ನಿಮಿಷ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ನಮ್ಮ ಶಿಕ್ಷಕರ ವೃಂದವನ್ನ ವೇದಿಕೆ ಮೇಲೆ ಕರ್ಕೊಂಡ್ ಬರ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಒಂದು ಸಣ್ಣ ಕಿರುಕಾಣಿಕೆ ಇದೆ, ದಯಮಾಡಿ ಎಲ್ಲರೂ.
ಬಂಧುಗಳೇ, ಸ್ನೇಹಿತರೆ, ತಮ್ಮೆಲ್ಲರಿಗೂ ಒಂದು ಒಂದು ಸಂತಸದ ಸುದ್ದಿ ಅಂದ್ರೆ ತಪ್ಪಾಗ್ಲಾರ್ದು. ನಮಗೆ ಆ ಪಾಠ ಕಲಿಸಿದಂತಹ ಗುರುಗಳು ಸ್ವತಃ ತಾವೇ ರಚನೆ ಮಾಡಿರುವಂತಹ ಆ ಪುಸ್ತಕವನ್ನ ತಾವು ಯಾರಾದರೂ ಅದನ್ನು ತೆಗೆದುಕೊಳ್ಳಲು ಇಚ್ಛಿಸುವವರು ದಯಮಾಡಿ ಎಸ್ ಕೆ ಸರ್ ಅವರ ಹತ್ರ ನೀವು ಸಂಪರ್ಕ ಮಾಡಿ ಪುಸ್ತಕಗಳನ್ನ ತೆಗೆದುಕೊಳ್ಬೋದು. ದಯಮಾಡಿ ನೀವು ಪುಸ್ತಕಗಳನ್ನ ತೆಗೆದುಕೊಳ್ಳಿ, ಅವರ ವಿಚಾರಗಳನ್ನ ತಿಳಿದುಕೊಳ್ಳಿ ಅಂತ ನಾನು ಈ ಮೂಲಕ, ಈ ಕಾರ್ಯಕ್ರಮದ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ದಯಮಾಡಿ ಎಲ್ಲಾ ಸ್ನೇಹಿತರು ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅಂಬರೀಶ್, ನೀವು ಬನ್ನಿ ಅಂಬರೀಶ್, ಎರಡೇ ನಿಮಿಷ. ಎಲ್ಲ ಶಿಕ್ಷಕರು ವೇದಿಕೆ ಮೇಲೆ ಕುಳಿತುಕೊಳ್ಬೇಕು. ಒಂದು ಕಿರುಕಾಣಿಕೆ ಇದೆ.
ಈ ಒಂದು ಸ್ಥಳಕ್ಕೆ ಕರೆಸಿ ಗುರುವಂದನಾ ಪ್ರೋಗ್ರಾಮ್ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತಾ ಇದೆ ನನಗೆ, ಹಾಗೂ ತುಂಬಾ ಸಂತೋಷ ಆಗ್ತಾ ಇದೆ. ಆಮೇಲೆ ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ನಮ್ಮ ವಿದ್ಯಾರ್ಥಿಗಳ, ನಮ್ಮ ಗೆಳೆಯರು ಗೆಳತಿಯರು ಸೇರಿ ಗುರುವಂದನಾ ಪ್ರೋಗ್ರಾಮ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಎಲ್ಲ ಅರೇಂಜ್ಮೆಂಟ್ ಸಹ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಗುರುಗಳನ್ನ ಸನ್ಮಾನ ಮಾಡೋದಾಗಿರ್ಬೋದು, ಮತ್ತೆ ಆಸನದ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದರಿಂದ ಇಲ್ಲಿ ಮುಂದಾಳತ್ವವನ್ನು ವಹಿಸಿರ್ತಕ್ಕಂತಹ ನಮ್ಮ ಗೆಳೆಯರಿಗೆ ಅಭಿನಂದನೆಗಳು. ಇನ್ನೇನು ಮತ್ತೆ ಪ್ರೋಗ್ರಾಮ್ ಇನ್ನೂ ಯಶಸ್ವಿಯಾಗಿ ಸಂಪೂರ್ಣಗೊಂಡು ಕೊನೆಗೊಳ್ಳಲಿ ಅಂತ ನಾನು ಇಷ್ಟಪಡ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ.
ಸ್ನೇಹಲತಾ ಅವರಿಗೆ ಧನ್ಯವಾದಗಳು. ದಯಮಾಡಿ
ಯಾರು ಹೋಗ್ಬಾರ್ದು, ಇನ್ನೂ ಕಾರ್ಯಕ್ರಮ ಇದೆ, ದಯವಿಟ್ಟು ಯಾರು ಹೋಗ್ಬಾರ್ದು. ಇನ್ನು ಕಾರ್ಯ
ಆ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗಿರಿಜಮ್ಮ ಅವರು, ನಮ್ಮ ಚೌಡಪ್ಪನಹಳ್ಳಿ ಗ್ರಾಮದ ಗಿರಿಜಮ್ಮ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು.
ಇಲ್ಲಿ ನಮ್ಮ ಬೂದಿಗೆರೆ ಶ್ರೀ ಸಿದ್ಧಗಂಗಾ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಅನ್ನೋದು ಒಂದು ಇಪ್ಪತ್ತೇಳು ವರ್ಷಗಳ ಹಿಂದೆ.